ಕನ್ನಡ ಸಿರಿ ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
ಕನ್ನಡ ಸಿರಿ ಭಾಗ ಹತ್ತೊಂಬತ್ತು ಸಂಧಿ ಪ್ರಕರಣಗಳು. ಸಂಸ್ಕೃತ ಸಂಧಿಗಳಲ್ಲಿ ಇವತ್ತು ನಾವು ವ್ಯಂಜನ ಸಂಧಿಗಳನ್ನು ಕಲಿಯೋಣ. ಸಂಸ್ಕೃತ ವ್ಯಂಜನ ಸಂಧಿಗಳನ್ನು ನೋಡೋಣ. ಯಾವ್ಯಾವುದು ಅಂದರೆ, ಮೊದಲನೇದು ಜಸ್ತ್ವ ಸಂಧಿ, ಹಾಗೆಯೇ ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ ಮತ್ತು ವಿಸರ್ಗ ಸಂಧಿ. ಮೊದಲನೇದು ನೋಡೋಣ, ಜಸ್ತ್ವ ಸಂಧಿ ಅಂದರೆ ಏನು ಅಂತ. ಸಂಸ್ಕೃತ ವ್ಯಾಕರಣದಲ್ಲಿ ಜಶ್ ಎಂದರೆ ಗ, ಜ, ಡ, ದ, ಬ ವ್ಯಂಜನಗಳು ಆದೇಶವಾಗಿ ಬರುವುದು ಅಂತ ಅರ್ಥ. ಪೂರ್ವಪದದ ಕೊನೆಯಲ್ಲಿರುವಂತಹ ಕ, ಚ, ಟ, ತ, ಪ ಈ ವ್ಯಂಜನಗಳಿಗೆ ಯಾವ ಅಕ್ಷರಗಳು ಪರವಾದರೂ ಕ್ರಮವಾಗಿ ಅದೇ ವರ್ಗದ ಮೂರನೇ ಅಂದರೆ ಗ, ಜ, ಡ, ದ, ಜ ಈ ವ್ಯಂಜನಾಕ್ಷರಗಳು ಆದೇಶವಾಗಿ ಬರುವುದಕ್ಕೆ ಜಸ್ತ್ವ ಸಂಧಿ ಅಂತ ಹೇಳ್ತಾರೆ. ತುಂಬ ಸುಲಭ. ಕ, ಚ, ಟ, ತ, ಪ ವ್ಯಂಜನಗಳಿಗೆ ಮೂರನೇ ಅಕ್ಷರ ಅದರದ್ದು ಜ, ಗ, ಜ, ಡ, ದ, ಜ ಇವು ಆದೇಶವಾಗಿ ಬಂದರೆ ಅದನ್ನು ಜಸ್ತ್ವ ಸಂಧಿ ಅಂತ ಹೇಳ್ತಾರೆ. ಉದಾಹರಣೆ ನೋಡ್ಬಿಡೋಣ. ತಾಕಾರಕ್ಕೆ ದಾಕಾರ ಹೇಗೆ ಬರುತ್ತೆ ಅಂತ. ಸತ್ ಪ್ಲಸ್ ಆನಂದ ಸದಾನಂದ, ಸತ್ ಪ್ಲಸ್ ಉದ್ದೇಶ ಸದುದ್ದೇಶ, ಸತ್ ಪ್ಲಸ್ ಉತ್ತರ ಸದುತ್ತರ, ಚಿತ್ ಪ್ಲಸ್ ಆನಂದ ಚಿದಾನಂದ, ಸತ್ ಪ್ಲಸ್ ಭಾವ ಸದ್ಭಾವ. ಹಾಗೆಯೇ ಇನ್ನೊಂದು ಹೇಳಬೇಕು ಅಂತಂದರೆ ವಾಕ್ ಪ್ಲಸ್ ದೇವಿ ವಾಗ್ದೇವಿ, ಹಾಗೆ ಷಟ್ ಪ್ಲಸ್ ಆನನ ಷಟಾನನ ಷಡಾನನ. ನೋಡಿ, ಇದು ಟಾಕಾರಕ್ಕೆ ಡಾಕಾರ ಬರೋದು. ಷಟ್ ಪ್ಲಸ್ ಆನನ ಷಡಾನನ, ಷಟ್ ಪ್ಲಸ್ ಅಂಗ ಷಡಂಗ, ಷಟ್ ಪ್ಲಸ್ ಅಂಗನೆ ಷಡಂಗನೆ, ಷಟ್ ಪ್ಲಸ್ ಅಂತ ಷಡಂತ, ಷಟ್ ಪ್ಲಸ್ ಕೋನ ಷಡ್ಕೋನ. ಉದಾಹರಣೆಗಳು ಇವಾಗಿತ್ತು. ಗೊತ್ತಾಯ್ತಲ್ವಾ? ಈಗ ಶ್ಚುತ್ವ ಸಂಧಿ ಅಂದರೆ ಏನು ಅಂತ ನೋಡೋಣ ಬನ್ನಿ. ಶ್ಚು ಅಂದರೆ ಶಕಾರದ ಚ ವರ್ಗಾಕ್ಷರಗಳು ಅಂತ ಅರ್ಥ. ಅಂದರೆ ಶ, ಶಕಾರದ ಹಾಗೆ ಚು, ಚ, ಛ, ಜ, ಝ, ಞ ಈ ಆರು ಅಕ್ಷರಗಳೇ ಶ್ಚು ಅಂತ ಸಂಜ್ಞೆಯಿಂದ ಸಂಸ್ಕೃತ ವ್ಯಾಕರಣದಲ್ಲಿ ಬಳಕೆಯಲ್ಲಿ ಇರೋದು. ಪೂರ್ವ ಪದದ ಕೊನೆಯಲ್ಲಿ ಸಕಾರ ತವರ್ಗ ಅಂದರೆ ಥ, ಥ, ದ, ಧ, ನ ಗಳಿದ್ದು ಅವುಗಳ ಮುಂದೆ ಶಕಾರ ಚ ವರ್ಗಾಕ್ಷರಗಳು ಪರವಾದಾಗ ಸಾಕಾರಕ್ಕೆ ಶಕಾರವು ತವರ್ಗಕ್ಕೆ ಚವರ್ಗವೂ ಆದೇಶವಾಗಿ ಬರುವುದಕ್ಕೆ ಶ್ಚುತ್ವ ಸಂಧಿ ಅಂತ ಹೇಳ್ತಾರೆ. ಇದು ಈ ಸಂಧಿಯ ವಿಶೇಷತೆ. ನೆನ್ಪಿಟ್ಕೊಳ್ಳಿ, ಪೂರ್ವ ಪದದ ಕೊನೆಯಲ್ಲಿ ಸಕಾರ ಅಂದರೆ ತ ವರ್ಗ, ಸಕಾರ ತ ವರ್ಗ, ತ, ಥ, ದ, ಧ, ನ ಇವುಗಳಿದ್ದು ಅವುಗಳ ಮುಂದೆ ಶಕಾರ ಚ ವರ್ಗಾಕ್ಷರಗಳು ಪರವಾದರೆ ಸಕಾರಕ್ಕೆ ಶಕಾರವು, ತ ವರ್ಗಕ್ಕೆ ಚ ವರ್ಗವು ಆದೇಶವಾಗಿ ಬರುವುದಕ್ಕೆ ಶ್ಚುತ್ವ ಸಂಧಿ ಅಂತ ಹೇಳ್ತಾರೆ. ಇನ್ನು ಉದಾಹರಣೆಗಳನ್ನು ನೋಡೋಣ ಬನ್ನಿ. ತಾ ವರ್ಗಕ್ಕೆ ಚ ವರ್ಗ ಆದೇಶ ಆಗೋದು ಹೇಗೆ ಅಂತಂದರೆ ಲಸತ್ ಪ್ಲಸ್ ಚಿತ್ರ ಲಸಚ್ಚಿತ್ರ, ಸತ್ ಪ್ಲಸ್ ಚಿತ್ರ ಸಚ್ಚಿತ್ರ, ಬೃಹತ್ ಪ್ಲಸ್ ಛತ್ರ ಬೃಹಚ್ಛತ್ರ, ಶರತ್ ಪ್ಲಸ್ ಚಂದ್ರ ಶರಶ್ಚಂದ್ರ, ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ. ಹಾಗೆಯೇ ಮುಂದಿನ ಉದಾಹರಣೆಯನ್ನು ನೋಡೋಣ. ಹಾಗೆ ಬೇರೆ ಉದಾಹರಣೆಗಳನ್ನು ಹೇಳಬೇಕಂದ್ರೆ ಸಾಕಾರಕ್ಕೆ ಶಾಕಾರ ಬಂದಾಗ ಏನಾಗುತ್ತೆ ಅಂದರೆ ಮನಸ್ ಪ್ಲಸ್ ಚಂಚಲ ಮನಶ್ಚಂಚಲ. ಹಾಗೆ ಥಕಾರಕ್ಕೆ ಜಾಕಾರ ಅಂತಂದರೆ ಬೃಹತ್ ಪ್ಲಸ್ ಜ್ಯೋತಿ ಬೃಹತ್ ಜ್ಯೋತಿ. ಅದಾದ ನಂತರ ಸಕಾರಕ್ಕೆ ಮತ್ತೊಮ್ಮೆ ನಾವು ಶಕಾರ ಬಳಸಬೇಕಂತಂದರೆ ಪಯಸ್ ಪ್ಲಸ್ ಶಯನ ಪಯಶ್ಶಯನ. ಹೀಗೆ ಹಲವಾರು ಉದಾಹರಣೆಗಳನ್ನು ನೀವು ಗಮನಿಸಿದಾಗ ನಿಮಗೆ ಈ ಒಂದು ಸಂಧಿಯ ಬಗ್ಗೆ ಕ್ಲಾರಿಟಿ ಸಿಗತ್ತೆ. ಅನುನಾಸಿಕ ಮತ್ತು ವಿಸರ್ಗ ಸಂಧಿಗಳಿಗಾಗಿ ಮುಂದಿನ ವಿಡಿಯೋವನ್ನು ನೋಡಿ. ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಇದು ಕನ್ನಡ ಸಿರಿ.